ದರ್ಶನ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ದರ್ಶನ್, ಬಹಳ ದಿವಸದಿಂದ ಈತನ ಸುದ್ದಿ ಹೇಳಿರಲಿಲ್ಲ. ಬೇರೆ ಬೇರೆ ವಿಷಯ ಬಹಳ ಇದಾವಲ್ಲ ಮಾತಾಡೋದಕ್ಕೆ ಅಂತ, ಬಟ್ ಇವತ್ತು ಮಾತಾಡಬೇಕಾಗಿದೆ.
ಯಾಕೋ ನನ್ಗೆ ಟಾರ್ಗೆಟ್ ಮಾಡಿದೀಯಾ? ನಾನು ನಿನ್ಗೇನ್ ಅನ್ಯಾಯ ಮಾಡಿದೀನೋ ಹೇಳ್ಕಂದ.
ಮಧ್ಯಂತರ ಜಾಮೀನಿನ ಮೇಲೆ ಹೊರಗಿರೋದು, ಹಾಸ್ಪಿಟಲ್ನಲ್ಲಿ, BGS ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಇರೋದು. ಜಾಮೀನು ತಗೊಂಡಿದ್ದೇನು ಅಂತ ಬೆನ್ನು ನೋವು ತಾಳಕ್ಕಾಗ್ತಿಲ್ಲ, ಕುಂತ್ರೆ ಹೇಳಕ್ಕಾಗ್ತಿಲ್ಲ, ಎದ್ರ ಕೂರಕ್ಕಾಗ್ತಿಲ್ಲ. ಎಲ್ಲಿ ತನಕ ಅಂದರೆ ಟಾಯ್ಲೆಟ್ಟಿಗೆ, ಇಂಡಿಯನ್ ಕಮೋ ಟಾಯ್ಲೆಟ್ನಲ್ಲಿ ಕುತ್ಕೊಳ್ಳೋಕ್ಕಾಗೋದಿಲ್ಲ ಅಂಥೇಳಿ, ಮತ್ತು ಈತನಿಗೋಸ್ಕರ ಬಳ್ಳಾರಿ ಜೈಲಿನಲ್ಲಿ ವೆಸ್ಟರ್ನ್ ಟಾಯ್ಲೆಟ್ ಮಾಡಿಸಿದ್ರು ಅನ್ನೋದು ವಿವಾದ ಆಗದು ಅಂತ ಸರ್ಜಿಕಲ್ ಚೇರ್ ತರಿಸ್ಕೊಂಡ ಮನುಷ್ಯ.
ಉರ್ಕೋತಾ ಇದ್ಯಾ ಜಲ್ಲಸ್ಸು ನನ್ನ ಮೇಲೆ.
ಇದ್ದು ಜಾಮೀನು ತಗೊಳ್ಳುವಾಗ ಏನಂತ ಹೇಳಿದ್ದು? ಅರ್ಜೆಂಟ್ ಆಪರೇಷನ್ ಆಗಬೇಕು ಮಹಾಸ್ವಾಮಿಗಳೇ, ಅರ್ಜೆಂಟ್ ಆಪರೇಷನ್ ಆಗಬೇಕು, ಲೇಟ್ ಆಗಿಬಿಟ್ರೆ ಲಕ್ವಾ ಹೊಡೆದು ಬಿಡುತ್ತೆ ಅಂತ.
ಎಲ್ಲ ಸುಳ್ಳು, ಎಲ್ಲ ಸುಳ್ಳು.
ಜಾಮೀನು ಕೊಟ್ಟಾಗಿನಿಂದ ಇವತ್ತಿನ ತನಕ ಕೇಳ್ತಾ ಇದೆ, ಯಾವಾಗ ಮಾಡಿಸ್ತೀರಿ ಆಪರೇಷನ್ನು, ಯಾವಾಗ ಮಾಡಿಸ್ತೀರಿ ಆಪರೇಷನ್ನು? ಪ್ರತಿ ಸಲ ಕೇಳಿದಾಗಲೂ ಒಂದೊಂದು ನೆಪ, ಪ್ರತಿ ಸಲ ಕೇಳಿದಾಗಲೂ ಒಂದೊಂದು ನೆಪ.
ಅದು ನಂಗೂ ಗೊತ್ತು. ಓಕೆ.
ಬಟ್ ದರ್ಶನ್ ಇನ್ನೂ ತಯಾರಾಗ್ತಿಲ್ಲ ಆಪರೇಷನ್ಗೆ ಅಂತ. ದರ್ಶನ್ ಇನ್ನೂ ತಯಾರಾಗ್ತಿಲ್ಲ. ಇದನ್ನು ಕೋಳಿ ಕೇಳಿ ಮಸಾಲೆ ಅರಿಯೋದು ಅಂತೀರಾ? ಏನು ಅನ್ಬೇಕು ಇದಕ್ಕೆ?